ಸಾಡೆ ಸಾತಿಯ ಪ್ರಭಾವ ಹೆಚ್ಚಾಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಕಾಣದೇ ಇರಬಹುದು. ಎಲ್ಲರೂ ನಿಮಗೆ ಸ್ವಲ್ಪ ಮಟ್ಟಿಗೆ ಮೋಸ ಮಾಡೋದು ಹೆಚ್ಚಾಗಿರ್ತದೆ. ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡೋಷ್ಟು ದಿವಸನೂ ಏನೋ ಒಂದು ರೀತಿಯಂತ ಸಮಾಧಾನ, ಏನೋ ಒಂದು ಸ್ವಂತ ವೃತ್ತಿ ಮಾಡ್ತಾ ಇದ್ದೀನಿ, ಯಾಕೋ ಡೆವಲಪ್ ಆಗ್ತಾ ಇಲ್ಲ ಅನ್ನೋರು ಖಂಡಿತ ಸಾಡೆ ಸಾತಿಯ ಪ್ರಭಾವ ಕಮ್ಮಿ ಆಗ್ತಾ ಆಗ್ತಾ ಹೋಗ್ತಾ ಇದೆ, ಅಭಿವೃದ್ಧಿ ಕಾಣ್ಬೋದು.
ಓಂ ಗಂ ಗಣಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಓಂ ಶ್ರೀಮಾತ್ರೇ ನಮಃ.
ಸಮಸ್ತ eesanjenews ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಕುಂಭರಾಶಿಗೆ ಶನಿ ಮಹಾತ್ಮರೇ ಅಧಿಪತಿ ಆಗ್ತಾರೆ. ಆದರೆ ಈ ರಾಶಿಯಲ್ಲಿ ಧನಿಷ್ಠ, ಶತಭಿಷ, ಪೂರ್ವಭಾದ ನಕ್ಷತ್ರ ಸ್ಥಿತವಾಗಿರ್ತಾರೆ. ಒಂದು ವಿಶೇಷವಾದಂತಹ ರಾಶಿ ಅಂತ ಹೇಳಿದ್ರು ತಪ್ಪಾಗಲ್ಲ. ತುಂಬ ಐಡಿಯಾ ಮಾಡ್ತೀರಾ, ತುಂಬ ಪ್ಲಾನಿಂಗ್ ಮಾಡ್ತೀರಾ, ತುಂಬ ಗುಟ್ಟನ್ನು ಫಾಲೋ ಮಾಡ್ತೀರಾ. ಅಂದರೆ ಗುಟ್ಟಾಗಿ ಜೀವನ ಮಾಡಬೇಕು, ಗುಟ್ಟಾಗಿ ನಾವು ಏನೋ ಒಂದು ವಿಶೇಷವಾಗಿ ಚಿಂತನೆ ಮಾಡಬೇಕು ಅನ್ನೋದು ಈ ಕುಂಭರಾಶಿಯಲ್ಲಿ ಜನನವಾಗಿರುವಂಥದ್ದು. ಕುಂಭ ಅಂತಲೇ ಹೇಳುತ್ತೆ ನೋಡಿ, ಮಡಿಕೆ ರೀತಿಯಲ್ಲಿ ಇರುವಂಥದ್ದು. ಅವರ ಒಂದು ಮನಸ್ಸು ಸಹ ಅದೇ ರೀತಿ ಇರುತ್ತದೆ. ಸಾಕಷ್ಟು ಜನ ಸ್ನೇಹಿತರನ್ನ ಬೆಳೆಸಿರ್ತೀರ, ಸಾಕಷ್ಟು ಜನ ಸಂಬಂಧಿಕರನ್ನ ನೀವು ಚೆನ್ನಾಗಿ ಇಟ್ಕೊಂಡಿರ್ತೀರ. ಆದರೆ ಎಲ್ಲರೂ ನಿಮಗೆ ಸ್ವಲ್ಪ ಮಟ್ಟಿಗೆ ಮೋಸ ಮಾಡೋದು ಹೆಚ್ಚಾಗಿರ್ತದೆ. ಅಂದರೆ ನಂಬಿಕೆಯ ದ್ರೋಹವನ್ನು ಮಾಡುವಂಥವ್ರು ಹೆಚ್ಚಾಗಿರ್ತಾರೆ. ಸಾಡೆ ಸಾತಿಯ ಪ್ರಭಾವ ಹೆಚ್ಚಾಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಕಾಣದೇ ಇರ್ಬೋದು. ಯಾಕೆಂದರೆ ಸಾಡೆ ಸಾತಿಯ ಪ್ರಭಾವ ಏನಿರ್ತದೆ ಅಂದರೆ ಪ್ರಮುಖವಾಗಿ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಯನ್ನು ಕೊಟ್ಟಿದೆ. ಆದರೆ ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡೋಷ್ಟು ದಿವಸನೂ ಏನೋ ಒಂದು ರೀತಿಯಂಥ ಸಮಾಧಾನವನ್ನು ಸಹ ಕಾಣ್ಬೋದು. ಇನ್ನು ಮಕ್ಕಳ ಓದಿನ ವಿಚಾರದಲ್ಲಿ ಉತ್ತರೋತ್ತರ ಅಭಿವೃದ್ಧಿ, ತುಂಬ ಜ್ಞಾನವಂತರಾಗ್ತದೆ, ತುಂಬ ಚೆನ್ನಾಗಿ ಓದ್ತಾರೆ, ಒಳ್ಳೆ ಮೆರಿಟ್ ಬರುವಂಥದ್ದು, ಒಳ್ಳೆ ಸೀಟ್ ಸಿಗುವಂಥದ್ದು, ಇಂಥದ್ದೆಲ್ಲ ಮಕ್ಕಳ ವಿಚಾರದಲ್ಲಿ ಖಂಡಿತ ನೀವು ಕಾಣಬಹುದು. ಇನ್ನು ವೃತ್ತಿಪರವಾಗಿ ಏನೋ ಒಂದು ಸ್ವಂತ ವೃತ್ತಿ ಮಾಡ್ತಾ ಇದ್ದೀನಿ, ಯಾಕೋ ಡೆವಲಪ್ ಆಗ್ತಾ ಇಲ್ಲ ಅನ್ನೋರು ಖಂಡಿತ ಸಾಡೆ ಸಾತಿಯ ಪ್ರಭಾವ ಕಮ್ಮಿ ಆಗ್ತಾ ಆಗ್ತಾ ಹೋಗ್ತಾ ಇದೆ, ಅದರಲ್ಲೂ ನೀವು ಅಭಿವೃದ್ಧಿ ಕಾಣ್ಬೋದು. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಕೊಲೆಸ್ಟ್ರಾಲ್ ಕಮ್ಮಿ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೆ ಸ್ವಲ್ಪ ಈ ಬಾರ್ಡ್ರಲ್ಲಿರೋರಿಗೆ ಸಮಸ್ಯೆ ಕಾಣುವಂಥದ್ದು. ಅಂದರೆ 45 60 45ರಿಂದ 55 ಆಸ್ಪಾಸ್ನಲ್ಲಿರೋರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣುತ್ತೆ. ಮಿಕ್ಕಿದ್ದೆಲ್ಲರಿಗೂ ಸಾಧಾರಣವಾಗಿ ಇರ್ತದೆ. ಯಾಕಂದರೆ ವಯೋಸಹಜವಾದಂತಹ ವ್ಯಾಧಿಗಳಿಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ಇದ್ದಾಗ ಕುಂಭರಾಶಿಯವರು ಒಂದು ಅದ್ಭುತವಾದಂತಹ ಪರಿಹಾರನ ಹೇಳ್ತೀನಿ. ದುರ್ಗೆ ಅಂದರೆ ರಾಶಿಯಲ್ಲೇ ರಾಹುಸ್ಥಿತನಾಗಿರೋ ದುರ್ಗೆಯ ಸ್ಮರಣೆ ಜೊತೆಗೆ ಹನುಮಂತನ ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ.